ನಮಸ್ಕಾರ, ಪಿರಿಯಾಪಟ್ಟಣಕ್ಕೆ ಸ್ವಾಗತ. ನಮ್ಮ ಪಿರಿಯಾಪಟ್ಟಣದಲ್ಲಿ ವಿಶೇಷವಾಗಿ ಮಾರ್ಚ್ ಹನ್ನೊಂದು ಮತ್ತು ಹದಿಮೂರನೇ ತಾರೀಕು ಜಾತ್ರೆ ನಡೀತಿದೆ. ಕನ್ನಂಬಾಡಿ ಅಮ್ಮ ಮತ್ತು ಮಸಣಿಕಮ್ಮ. ನಾಳೆ ಜಾತ್ರೆ ನಡೀತಿರೋದು. ಇವಾಗ ಅದರ ಪ್ರಿಪರೇಷನ್ಗಳು ನಡೀತಿದೆ. ಬನ್ನಿ, ಯಾವ ಥರ ಇದೆ ಪ್ರಿಪ್ರೇಷನು, ಹೂವು ಹಣ್ಣು ಪೂಜೆ ಸಾಮಗ್ರಿಗಳು, ಇದ್ರ ಬೆಲೆ ಎಷ್ಟು ಜಾಸ್ತಿ ಆಗಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಅಮ್ಮ ನಮಸ್ಕಾರ, ಚೆನ್ನಾಗಿದ್ದೀರಾ? ಎಷ್ಟು ಹೂಗೆ? ಹಬ್ಬ ಜೋರ? ಹಬ್ಬ ಜೋರ?
ಹ್ಞೂ, ಜೋರು.
ಎಷ್ಟು ಹೂಗೆ?
ಜಾತ್ರೆ ಜೋರು.
ಜಾತ್ರೆ ಜಾತ್ರೆ ಸಾವಿಗೆ ಅರವತ್ತು ರೂಪಾಯಿ.
ಸೇವಂತಿಗೆ ಅರವತ್ತು, ಇದು ಐವತ್ತು.
ಹಾ, ಜಾತ್ರೆ ವಿಶೇಷ. ಜಾತ್ರೆ ಇಲ್ಲ ಅಂದ್ರೆ ಓಹೋ ಹೋ, ಸೂಪರು.
ಮಲ್ಲಿಗೆ ಮಲ್ಲಿಗೆ ನೂರು, ಕನಕಾಂಬ್ರ ನೂರು.
ಇಲ್ಲೂ ಅಷ್ಟೇನಾ? ಎಷ್ಟು ಹೂಗೆ? ಎಷ್ಟು ಎಷ್ಟು ಜಾತ್ರೆ ಪ್ರಯುಕ್ತ ಎಷ್ಟು ಅಂತ ಕೇಳ್ತಾ ಇರೋದು?
ಎಷ್ಟು ಬೇಕು ಹೇಳಿ? ಜಾತ್ರೆ ಪ್ರಯುಕ್ತ ತಗೊಳ್ಳಿ ಎಂಬತ್ತು, ಎಂಬತ್ತು, ಐವತ್ತು, ಇದು ನೂರು ರೂಪಾಯಿ.
ಹಾ, ಎಂಬತ್ತು ರೂಪಾಯ? ಓಹೋ. ಇವಾಗ ಬನ್ನಿ, ಒಬ್ರು ವಿಶೇಷವಾಗಿ ಇಲ್ಲಿ ಸೊಪ್ಪು ಮಾರ್ತಾ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ, ಚೆನ್ನಾಗಿದ್ದೀರಾ? ಯಾವೆಲ್ಲ ಸೊಪ್ಪುಗಳು ಮಾರ್ತಾ ಇದ್ದೀರಾ?
ಹಾಂ ಹಾಂ, ಸಾಂಬಾರು ಸೊಪ್ಪು, ಪುದೀನ, ಹಾಂ, ಪಾಲಕು ಪಾಲಕು.
ಯಾವೆಲ್ಲ ಸೊಪ್ಪುಗಳು ಮಾರ್ತಾ ಇದ್ದೀರಾ? ಪುದೀನ ಎರಡೇ ಸೊಪ್ಪಾ? ಇವಾಗ ನಾ ಏನು ಗೊತ್ತಾ ಕ್ವಶನು, ನಿಮ್ಮೂರಲ್ಲಿ ಏನು ತಿಂತಾರೆ ಜಾಸ್ತಿ ಜನ?
ಹಾಂ,
ಏನು ತಿನ್ನಕ್ಕೆ ಇಷ್ಟ ಅಲ್ಲ, ಊಟ ಅಂತ ಬಂದ್ರೆ ಏನು ತಿನ್ನಕ್ಕೆ ಇಷ್ಟಪಡ್ತಾರೆ?
ಸೊಪ್ಪು ಜಾಸ್ತಿ ತಿನ್ನೋದು, ತರಕಾರಿ. ಅಯ್ಯೋ, ಊಟ ಏನು ತಗೊಂಡಿದಪ್ಪ, ಏನು ತಿಂತಾರಪ್ಪ?
ಹಾ, ರಾಗಿ ಮುದ್ದೆ. ಅದೇ ಕೇಳ್ತಾ ಇರೋದು ಇವಾಗ ನಾನು. ನಮ್ಮೂರ್ ಹೌದಾ, ಜಾಸ್ತಿ ತಿಂತಾರಾ?
ಹಾಂ ಹಾಂ ಹ್ಞೂ
ಉಪ್ಸಾರು ರಾಗಿ ಮುದ್ದೆ. ಇವಾಗ ನಾನದು ಅನ್ಕೊಂತಿರೋದು ಅದೇನೆ. ನಮ್ಮ ಪಿರಿಯಾಪಟ್ಟಣದಲ್ಲಿ ನಾನಿವತ್ತು ಜಾತ್ರೆ ವಿಶೇಷ ರಾಗಿ ಮುದ್ದೆ ಮತ್ತೆ ಬಸ್ಸಾರು ಬಸ್ಸಾರು ಮಾಡೋಣ ಅಂತ ಅನ್ಕೊಂಡಿದ್ದೀನಿ.
ಹಾಂ, ಸೊಪ್ಪು ತರ ನಾನು.
ಎಲ್ಲ ಐತೆ ನನ್ನ ಹತ್ರ, ಗ್ಯಾಸ್ ಸ್ಟವ್ ಎಲ್ಲ, ಸೊಪ್ಪೇ ಇಲ್ದಿರೋದು. ಸೊಪ್ಪು ಕೊಡ್ತೀರಾ?
ಹಾಂ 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 ಹಾಂ
ಒಂದ್ ಕಟ್ ಸಾಕು, ಫ್ರೀ ಕೊಡ್ತೀರಾ? ಹಾ, okay, thank you very much. ನಿಮ್ಮ ಹೆಸರೇನಮ್ಮ?
ಮದೇವಮ್ಮ.
ಮಹಾದೇವಮ್ಮ ಅವರು ನನಗೆ ಬಸ್ಸಾರು ಮಾಡೋಕ್ಕೆ ಫ್ರೀ ಸೊಪ್ಪು ಕೊಡ್ತಾವ್ರೆ. Thank you very much ಅಮ್ಮ. ಕೊಡಿ ಅಮ್ಮ ಒಂದು ಸೊಪ್ಪು. ಯಾ ಇದೊಂದು ಸಾಕು, ಅದು ಬೇಡ ಬೇಡ, ಇದು ಬೇಡ, ಇದೊಂದು ಬೇಡ ಬೇಡ, ಇದು ಸಾಕು.
ಪಾಪ ಗಮನ ಬೇಡವಾ?
ಬೇರೆ ಹತ್ರ ಇಸ್ಕೊಂತೀನಿ, ನಿಮ್ಗೊಬ್ರಿಗೆ ಜಾಸ್ತಿ ಲಾಸ್ ಆಗ್ಬಿಡುತ್ತೆ ಅದಕ್ಕೆ. ಹಾಂ, ಬರೋದಾ? ಸರಿ, ಬಾಯ್ ಬಾಯ್. ಹಾಂ, ಮಡಿಕೇರಿ ಅವರು ಸೊಪ್ಪು ಕಟ್ ಕೊಟ್ಟಿದ್ದಾರೆ ಬಸ್ಸಾರು ಮಾಡೋಕ್ಕೆ.
ಯಾವ್ರಪ್ಪ?
ಇವಾಗ ನೆಕ್ಸ್ಟು ರಾಗಿ ಹಿಟ್ಟು, ಆಮೇಲೆ ಇನ್ನೊಬ್ರ ಹತ್ರ ಒಂದು ಸ್ವಲ್ಪ ಸೊಪ್ಪಿಸ್ಕೊಳ್ಳೋಣ ಸಾಕು. ನನ್ನ ಹತ್ರ ಖಾರ ಹುಡಿ, ಉಪ್ಪು ಹುಡಿ ಎಲ್ಲ ನಾನೇ ತಂದುಬಿಟ್ಟಿದ್ದೀನಿ. ಅವರು ನನಗೆ ಈ ಸಣ್ಣ ಕಟ್ಟು ಇದೆ ಅಣ್ಣ, ಇದು ಪಾಲಕ್ ಅಲ್ವಾ? ಪಾಲಕ್ ಸೊಪ್ಪು ಫ್ರೀ ಕೊಟ್ಟಿದ್ದಾರೆ, ಹಂಗೆ ಒಂದು ಕವರು ಕೊಡ್ತವ್ರು ನೋಡಿ. ಶಿವಮೂರ್ತಿ ಅವರೇ, thank you very much. ನಿಮ್ಮ ಹೆಸರು ಹೇಳ್ಕೊಂಡು ಇವತ್ತು ರಾಗಿ ಮುದ್ದೆ ಬಸ್ಸಾರು ಬಾರಿಸ್ತಾ ಇರೋದೆ. ಸರ್, ಏನು ಸರ್ ಪ್ರಿಪರೇಷನ್ನು ನಿಮ್ಮ ಕಡೆಯಿಂದ ಜಾತ್ರೆಗೆ ಹೆಂಗೆ ನಡೀತಿದೆ?
ನಮಸ್ತೆ. ಚೆನ್ನಾಗಿ ನಡೀತಾ ಇದೆ.
ಹಾಂ, ವ್ಯಾಪಾರ ಎಷ್ಟೊತ್ತು ತನಕ ಮಾಡ್ತೀರಾ? ಆಮೇಲೆ ಕುಟುಂಬದವ್ರನ್ನ ಎಷ್ಟೊತ್ತಿಗೆ ಕರ್ಕೊಂಬರ್ತೀರಾ?
ಎಲ್ಲ ಬೆಳಿಗ್ಗೆಲ್ಲ ಬರ್ತಾರೆ, ಒಂಬತ್ತು ಗಂಟೆಗೆಲ್ಲ ಬರ್ತಾರೆ.
ಎಲ್ಲ ಹೌದಾ? ಎಲ್ಲ ಚೆನ್ನಾಗಿ ನಡೀತಿದ್ಯಾ?
ಎಲ್ಲ ಚೆನ್ನಾಗಿ, ತುಂಬ ಚೆನ್ನಾಗಿ ನಡೀತಿದೆ.
ಎಲ್ಲ ಹೂವೆಲ್ಲ ರೆಡಿ ಆಯ್ತಾ ನಾಳೆಗೆ?
ನಾಳೆಗಿಲ್ಲ, ಸಂಜೆಗೆ ನಾಲ್ಕು ಗಂಟೆಗೆ ಬರ್ತಾರೆ, ಅದು ಫ್ರೆಶಲ್ಲಿ ಮಾಡೋದು.
ಅಷ್ಟೇ, ಸೂಪರ್ ಸರ್. ಅಲ್ಲೊಬ್ರು ಫಾಲೋವರು ಸಿಕ್ಕಿದ್ರು, ಒಂದು ಈರುಳ್ಳಿನೂ ಸಿಕ್ತು. ಬಸ್ಸಾರು ಫಾಲೋ ಮಾಡಿದ್ದೀನಿ ಸರ್. ಹಾಂ, ಮಡಿಕೇರಿ. Thank you sir. ಅಣ್ಣ, ಒಂದು ಕೆ ಜಿ ಅದು ಒಂದು ಕೆ ಜಿ ಜಾಸ್ತಿ ಆಗ್ಬಿಡುತ್ತಲ್ವಾ?
ಇಲ್ಲಿ ಪರವಾಗಿಲ್ಲ, ನಮ್ಮ ಕಡೆ ತಗೊಳ್ಳಿ.
ಸರಿ ಅಣ್ಣ. ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಪ್ರೇಮ್ ಕುಮಾರ್ ಅಂತ.
ಓಕೆ, thank you ಅಣ್ಣ, thank you very much, bye. ಅಲ್ಲ, ಒಂದೇ ಒಂದು ಟೊಮೆಟೊ ಕೊಡ್ತೀರಾ ಅಡುಗೆ ಮಾಡ್ಕೊಳ್ಳೋಕ್ಕೆ? ಒಂದೇ ಒಂದು ಟೊಮೆಟೊ ಕೊಡಿ ಒಂದೇ. Okay, thank you sir, thank you. ಫಸ್ಟಿಗೆ ನಾವು ಟೆಂಟ್ ಹಾಕ್ಬಿಡೋಣ.
ಸೊಪ್ಪು ಕ್ಲೀನ್ ಆದಮೇಲೆ ನೀಟಾಗಿ ತೊಳ್ಕೊಬಿಟ್ಟು ನಾವು ಬೇಯಕ್ಕೆ ಹಾಕಬೇಕು. ಸೊಪ್ಪು ಸಾರಲ್ಲಿ ಫಸ್ಟು ಸೊಪ್ಪನ್ನ ಬೇಯಕ್ಕೆ ಹಾಕಬೇಕು. ನೀರು ಹಾಕೊಂಡು ಬೇಯೋಕ್ಕೆ ಸೊಪ್ಪುಗಳನ್ನ ಹಾಕೋಣ. ಬಸ್ಸಾರಿಗೆ ಮುಖ್ಯವಾಗಿ ಸೊಪ್ಪೆ ಸೊಪ್ಪು ಮತ್ತು ಕಾಳುಗಳೆಲ್ಲ ಹಾಕ್ಬೋದು. ಸೊ ನಾವು ಸ್ವಲ್ಪ ಸೊಪ್ಪು ಹಾಕ್ಬಿಟ್ಟು ಮಾಡೋಣ ಮಸ್ತಾಗಿ. ಫಸ್ಟ್ ಟೈಮ್ ಥರ ಫೀಲ್ ಆಗ್ತಿದೆ ಗುರು, ಆದರೆ ಫಸ್ಟ್ ಟೈಮ್ ಅಲ್ಲ, ತುಂಬ ಸಲ ಮಾಡಿದ್ದೀನಿ ನಾನು. ಸೊಪ್ಪು ಚೆನ್ನಾಗಿ ಬೇಯಲಿ, ಆ ಗ್ಯಾಪಲ್ಲಿ ನಾವು ಮಸಾಲೆ ಮಾಡ್ಕೋಬೇಕು. ಬಟ್ ನಂಗೆ ಇದನ್ನ ಬಿಟ್ಟು ಇಲ್ಲಿ ಹೋಗೋಕ್ಕೂ ಮನಸ್ಸಾಗ್ತಿಲ್ಲ. ಮಸಾಲೆ ಏನಿಲ್ಲ, ಗುತ್ಕೊಳ್ಳೋದಷ್ಟೇ ಪರಿಸ್ಥಿತಿ. ಸರ್ ಅಡುಗೆ ಮಾಡ್ತಾ ಇದ್ದೆ, ನೀರು ಖಾಲಿ ಆಗೋಯ್ತು. ಅಲ್ಲಿ ಅಲ್ಲಿ ಗುಡಿಸ್ಲು ಅಲ್ಲಿ ಕೊಡ್ತೀರಾ ಕೊಡ್ತೀರಾ ಮಾಡ್ತಿದ್ನಾ? ನೀರು ಇಷ್ಟೇ ತಂದಿದ್ದೆ, ಅರ್ಧ ತಂದಿದ್ದೆ, ಅದು ಹಾಕ್ಬಿಟ್ಟೆ, ಖಾಲಿ ಆಗೋಯ್ತು. ಇವಾಗ ಸೊಪ್ಪು ಬೇಯಕ್ಕಿಟ್ಟು ಇದಕ್ಕೆ ಬ ನೀರು ತರಕ್ಕೆ ಬಂದಿದ್ದೀನಿ. ಇವಾಗ ನೀರು ಕೊಡೋಕ್ಕೂ ಭಯ ಪಡ್ತಾರೆ ಈ ದಂಡುಪಾಳ್ಯದ ಸೀರೀಸ್ ಎಲ್ಲ ನೋಡ್ಬಿಟ್ಟು, ಅಣ್ಣ ನೀರು ಕೊಡ್ತೀರಾ ಅಂತ ಹೇಳ್ಬಿಟ್ಟು ಮನೆನೇ ದೋಚ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಜನ ಭಯ ಭಯ ಪಡ್ತಾರೆ. ಕೊಡಿ. ಅಡುಗೆ ಕಾರ್ಯಕ್ರಮ ಮತ್ತೆ ಮುಂದುವರಿಸೋಣ. ನೀರು ಸಿಕ್ಕಿದೆ, ಪರಿಶುದ್ಧವಾದ ನೀರು. ಹ್ಞೂ ಬೋರ್ವೆಲ್ ವಾಟ್ರು. ಹ್ಞೂ ಚೆನ್ನಾಗಿದೆ. ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಡಿದ್ದೀನಿ. ಹಾಂ, ಊಟ ಮಾಡ್ತೀರಾ? ಹಿಂಗೆ ಗೆಚ್ಕೊಂಡು ಗೆಚ್ಕೊಂಡು ಮಾಡ್ತೀನಿ. ಹಬ್ಬಕ್ಕೆ ರಜೆಗೆ ಬಂದಿದ್ದೀರ ಅವರು? ಯಾವ ಥರ ಮಾಡಿದ್ದೀರಾ ಅಡುಗೆ? ನೀರಿನ ಶಾರ್ಟೇಜ್ ಆಗುತ್ತೆ ಬ್ರೋ. ಶ್ರೇಯಸ್ ಅವ್ರ ಮನೆಯಿಂದ ಎಣ್ಣೆ ಮತ್ತು ನೀರು. ಇವಾಗ ಶ್ರೇಯಸ್ ಅವರು ನಮ್ಮ ಊಟ ಮಾಡ್ತಾರೆ ಅಂತ ಅನ್ಕೋತೀನಿ. ನನ್ನ ಮಾತು ಊಟ ಮಾಡಿದ್ರಾ? ಆಯ್ತಾ? ಯಾಕಣ? ಅಯ್ಯಯ್ಯೋ, ಪಾತ್ರೆ ಒಳಗೆ ಬೆಂಕಿ ಬಂದ್ಬಿಡ್ತು.
ಅದು ಗಾಳಿ ಇತ್ತಲ್ವಾ, ಅದಕ್ಕೆ ಏನಾಯಿತು, ಆಯಿಲ್ಗೆ ಹಿಡ್ಕೊಂಡ್ಬಿಡ್ತು. ಸಾರು ನೆಕ್ಸ್ಟ್ ಲೆವೆಲಲ್ಲಿ ರೆಡಿಯಾಗಿದೆ ಸಾರು. ಇವಾಗ ಮುದ್ದೆ ಮಾಡುವ ಕೆಲಸ. ಇವಾಗ ನೀರು ಬಿಸಿ ಆಗ್ತಿದೆ, ಅದಕ್ಕೆ ಸ್ವಲ್ಪ ಮುದ್ದೆನ ಬಿಡೋಣ. ಸಾರಿ, ಮುದ್ದೆ ಅಂತೀನಿ, ರಾಗಿ ಹಿಟ್ಟನ್ನ ಬಿಡೋಣ. ತುಂಬ ಜನಕ್ಕೆ ಮುದ್ದೆ ಮಾಡೋಕ್ಕೆ ಬರಲ್ಲ, ಅಂಥವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಿರೋದು. ಓ, ಸಖತ್ತಾಗಿರೋ ಮುದ್ದೆ ಆಗ್ತಾ ಇದೆ. ನಮ್ಮಮ್ಮ ಮಾಡೋದು ನೋಡ್ಕೊಂಡಿದ್ದೆ, ಯೂಟ್ಯೂಬ್ ನೋಡಿದ್ರೆ ಚೊಂಬೆ ಅಂತ ಇವಾಗ ಗೊತ್ತಾಯ್ತು. It is really great. ಏನಂತೀರಾ ಬ್ರೋ? ಕರೆಕ್ಟ್ ಅಲ್ಲ ಬ್ರೋ? ಫಸ್ಟ್ ಟೈಮ್ ಮಾಡಿರುವಾಗ ಈ ಥರ ಬಂದಿದೆ ಅಂದರೆ ನೆಕ್ಸ್ಟ್ ಲೆವೆಲ್ ಅಂತ ಲೆಕ್ಕ. ಇವಾಗ ಸಿಂಪಲ್ಲಾಗಿ ಕೈಗೆ ಸ್ವಲ್ಪ ಆಯಿಲ್ ಅಥವಾ ನೀರು ಹಾಕೊಬಿಟ್ಟು ಇದನ್ನ ನೀಟಾಗಿ ಮುದ್ದೆ ಕಟ್ಟಬೇಕು. ರೆಡಿಯಾಗಿದೆ ಸೂಪರಾಗಿರೋ ಮುದ್ದೆ ಮತ್ತು ಬಸ್ಸಾರು. ನಮ್ಮ ಪಿರಿಯಾಪಟ್ಟಣದ ನಮ್ಮ ಪಿರಿಯಾಪಟ್ಟಣ ಜನರು ಕೊಟ್ಟಿರುವಂಥ ರಾಗಿ ಹಿಟ್ಟು, ಸೊಪ್ಪು ಮತ್ತು ನಮ್ಮ ಬ್ರೋ ಕೊಟ್ಟಿರೋ ಎಣ್ಣೆಯಿಂದ ರೆಡಿಯಾಗಿರುವಂಥ ರಾಗಿ ಮುದ್ದೆ ಮತ್ತು ಬಸ್ಸಾರು. ಆ ಸಖತ್ತಾಗಿದೆ ನಿಜವಾಗ್ಲೂ, ನೋಡೋಕ್ಕೆ ಚೆನ್ನಾಗಿದೆ ಅಂದರೆ ತಿಂದ್ಬಿಡೋಣ ಬನ್ನಿ. ಅವ್ರು ತಿನ್ನಲ್ಲ ಅಂತೆ, ಅದಕ್ಕೆ ಎರಡು ಮುದ್ದೆ ನಾನೇ ತಿಂತಾಯಿದ್ದೀನಿ, ಆಮೇಲೆ ಬೈಕೊಂಬಿಡಿ. ನೋಡಿ, ರಾಗಿ ಮುದ್ದೆ ತಿನ್ನುವ ವಿಧಾನ. ಫಸ್ಟು ಕೈನ ಸ್ವಲ್ಪ ಚಂಡಿ ಮಾಡ್ಕೊಬಿಟ್ಟು ರಾಗಿ ಹಿಟ್ಟನ್ನ ಈ ಥರ ನೋಡಿ, ಒಂಚೂರಾದರೂ ಮುದ್ದೆ ಆಗಿದೆ ನೋಡಿ. ಆಹಾ ಹಾ, ಒಳಗಡೆ ಇದು ಗಂಟು ಗಂಟಾಗಿದೆ ನೋಡಿ, ಅಷ್ಟು ಚೆನ್ನಾಗಿದೆ. ಹಿಂಗೆ ಇಟ್ಕೊಂಬಿಟ್ಟು ಆ ಹೆವನ್ ವಾ. ಬೆಳಗ್ಗೆಯಿಂದ ನಾನು ನಾಶನೇ ಮಾಡಿತ್ತಿಲ್ಲ, ಇದನ್ನ ನಾನು ಎಂಜಾಯ್ ಮಾಡ್ಬೇಕಂತ. ಹೊಟ್ಟೆ ತುಂಬ್ಕೊಂಬಿಟ್ರೆ ಇದು ನನಗೆ ಸುಖ ಕೊಡಲ್ಲ, ಅದಕ್ಕೆ ಖಾಲಿ ಹೊಟ್ಟೆಲಿದೆ ನೋಡಿ. ರಾಗಿ ಹಿಟ್ಟು ಒಂದು ಹಿಟ್ಟು ಖಾಲಿ ಮಾಡಿದೆ, ಇನ್ನೊಂದು ಹಿಟ್ಟು ತಿನ್ನಬೇಕು. ಸಾಕಾನ್ ಮಾಡಿದೆ ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ಚೆನ್ನಾಗಾಗಿದೆ. ಗಂಟೆ ಕಟ್ಟಿಲ್ಲ, ಫಸ್ಟ್ ಟೈಮ್ ಮಾಡ್ತಿರೋದನ್ನ ರಾಗಿ ಹಿಟ್ಟು. ಎಷ್ಟೋ ಹೆಣ್ಮಕ್ಳಿಗೆ ಇವತ್ತಿಗೂ ಮಾಡೋಕ್ಕೆ ಬರೋಲ್ಲ, ಗಂಟು ಕಟ್ಟುತ್ತೆ ಅಂತ ಬೇಜಾರು ಮಾಡ್ಕೊತಾರೆ. ಬಟ್ ನನಗೆ ನೋಡಿ ದೇವ್ರು ಕೊಟ್ಟಿರೋ ವರ, ಗಂಟೆ ಕಟ್ಟಿಲ್ಲ ಮುದ್ದೆ. ಆಹಾ ಹಾ ಹಾ, ಸಖತ್ತಾಗಿದೆ. ಇಲ್ಲಿ ನೋಡಿ, ಹಿಂಗೆ ರಾಗಿ ಹಿಟ್ಟು ತೊಗೊಂಬಿಟ್ಟು ಹ್ಞೂ ಆ ಸ್ವರ್ಗ ಗುರು.